ಎಲ್ಲ ಸ್ಪರ್ಧಾ ಮಿತ್ರರಿಗೆ ಜಾಬ್ ಅಲರ್ಟ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಬಂದು ವೀಕ್ಷಕರೇ, ಆರ್ ಆರ್ ಬಿಯಲ್ಲಿ ಕರೆದಿರುವಂಥ ರೈಲ್ವೆ ಇಲಾಖೆಯ ಹುದ್ದೆಗಳ ಮಾಹಿತಿಯನ್ನು ತಿಳಿದುಕೊಂಡು ಬರೋಣ. ಹಾಗೆ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ. ಆರ್ ಆರ್ ಬಿ ಗ್ರೂಪ್ ಡಿಯಲ್ಲಿ ಜಾಬ್ಸ್ ನೋಡೋದಾದರೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ಕಾಲ್ಫಾರ್ಮ್ ಆಗಿರುವ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಗ್ರೂಪ್ ಡಿಯ ಹುದ್ದೆಗಳ ಅಧಿಸೂಚನೆಯನ್ನು ಹೊರಡಿಸಲಾಗಿದ್ದು, ಎಸ್ ಎಸ್ ಎಲ್ ಸಿ ಮತ್ತು I T I ಪಾಸಾದವರಿಗೆ ಅರ್ಜಿಯ ಆಹ್ವಾನ ಇದೆ. ರೈಲ್ವೆ ಇಲಾಖೆ ಲೆವೆಲ್ ಒಂದನೇ ವಿವಿಧ ಪದನಾಮ ಬರೋಬ್ಬರಿ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಗ್ರೂಪ್ ಡಿ ಹುದ್ದೆಗಳ ಭರ್ತಿ ಮಾಡಲು ನೋಟಿಫಿಕೇಶನ್ ಈಗಾಗಲೇ ಬಿಡುಗಡೆ ಆಗಿದೆ. ಇದರ ಆರಂಭಿಕ ವೇತನ ನೋಡುವುದಾದರೆ ಹದಿನೆಂಟು ಸಾವಿರ ಇರುತ್ತದೆ. ಇಂದಿನ ನಿನ್ನೆಯಂತರ ಅರ್ಜಿಯು ಪ್ರಾರಂಭವಾಗಿವೆ. ಹುದ್ದೆಗಳ ಕಂಪ್ಲೀಟ್ ಡೀಟೇಲ್ಸ್ ಅನ್ನು ನೋಡಿಕೊಂಡು ಬರೋಣ ಬನ್ನಿ, ಯಾವ್ಯಾವ ಹುದ್ದೆಗಳು ಇದ್ದಾವೆ ಅಂತ. ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಹೊರಡಿಸಿರುವಂತಹ ಜನವರಿ ಇಪ್ಪತ್ತ್ಮೂರರಿಂದ ಫೆಬ್ರವರಿ ಇಪ್ಪತ್ತೆರಡರವರೆಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ನ- ಸಲ್ಲಿಸಲು ಅವಕಾಶವನ್ನು ನೀಡಲಾಗಿದೆ. ಹಾಗೆ ಕೇಂದ್ರ ಸರ್ಕಾರ ಉದ್ಯೋಗಕ್ಕೆ ಸೇರಬಹುದಾದ ಸುಲಭ ಪರೀಕ್ಷೆ ವಿಧಾನವಾಗಿರುತ್ತದೆ ಮತ್ತು ಆಕರ್ಷಕ ಸಂಬಳದ ಉದ್ಯೋಗ ಆಗಿರುತ್ತದೆ. ಹಾಗೆ ಈ ಹುದ್ದೆಗಳ ಬಗ್ಗೆ ಮಾಹಿತಿ ನೋಡ್ಕೊಂಡ್ ಬರೋದಾದರೆ, ನೇಮಕಾತಿ ಇಲಾಖೆಗಳು ಬಂದು ಹಾಗೆ ಭಾರತೀಯ ರೈಲ್ವೆ ಇಲಾಖೆ. ಹುದ್ದೆಗಳ ವಿವರ: ರೈಲ್ವೆ ಗ್ರೂಪ್ ಡಿ ವಿವಿಧ ಹುದ್ದೆಗಳು. ಹುದ್ದೆಗಳ ಸಂಖ್ಯೆ ಗೊತ್ತಿದೆ, ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು. ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ. ಆರಂಭಿಕ ವೇತನ ನೋಡೋದಾದರೆ ಹದಿನೆಂಟು ಸಾವಿರದಿಂದ ಲೆವೆಲ್ ಒನ್ನೇ ವಿವಿಧ ಹುದ್ದೆಗಳು. ಹಾಗೆ ವಯಸ್ಸಿನ ಅಂತರ ನೋಡೋದಾದರೆ ಹದಿನೆಂಟರಿಂದ ಮೂವತ್ತಾರು ವರ್ಷದ ಒಳಗೆ ಇರಬೇಕು. ಹಾಗೆ ರೈಲ್ವೆ ಗ್ರೂಪ್ ಡಿ ಹುದ್ದೆಗಳ ಪಟ್ಟಿ ನೋಡೋದಾದರೆ, ಟ್ರ್ಯಾಕ್ ಮೇಂಟೆನರ್ ಗ್ರೇಡ್, ಹಾಗೆ ತಾಂತ್ರಿಕ ವಿಭಾಗದ ಸಹಾಯಕ, assistant pointsman, track man, assistant bridge, ಇತರೆ ಹಲವು ವಿವಿಧ ಲೆವೆಲ್ ಒನ್ ಪೋಸ್ಟ್ಗಳು ಆಗಿರುತ್ತವೆ. ಎರಡು ಸಾವಿರದ ಇಪ್ಪತ್ತರ ಕೋವಿಡ್ ಹಿನ್ನೆಲೆಯಲ್ಲಿ ಎಲ್ಲ ಕೆಟಗರಿ ಅಭ್ಯರ್ಥಿಗಳು ಮೂರು ವರ್ಷ ವಯಸ್ಸಿನಲ್ಲಿ ಸಡಿಲಿಕೆಯನ್ನು ನೀಡಲಾಗಿದೆ. ವಯಸ್ಸಿನ ಅರ್ಹತೆಯನ್ನು ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪರಿಗಣಿಸಲಾಗಿದೆ. ಹಾಗೆ ಪ್ರಮುಖ ದಿನಾಂಕಗಳು ನೋಡಿದ್ರಲ್ಲ, ಅಪ್ಲಿಕೇಶನ್ ಸ್ವೀಕಾರ ಆಗುವುದು ಇಪ್ಪತ್ತ್ಮೂರನೇ ತಾರೀಕಿಗೆ ಚಾಲೂ ಆಗಿದೆ ಜನವರಿ ತಿಂಗಳು. ಕೊನೆಯ ಡೇಟ್ ಬಂದು ಇಪ್ಪತ್ತೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಗಂಟೆಗೆ ಮುಕ್ತಾಯಗೊಳ್ಳುತ್ತದೆ. ನೇಮಕಾತಿಯ ಪರೀಕ್ಷೆ ದಿನಾಂಕವು ಮುಂದಿನ ದಿನಗಳಲ್ಲಿ ತಿಳಿಸುತ್ತಾರೆ ಗೌರ್ಮೆಂಟು. ವೆಬ್ಸೈಟ್ ನೋಡೋದಾದರೆ W W dot R R B B N C dot government dot in. ಹಾಗೆ ಅಪ್ಲಿಕೇಶನ್ ಫೀಸ್ ನೋಡೋದಾದರೆ, ಸಾಮಾನ್ಯ ಅರ್ಹತೆ ಒ ಬಿ ಸಿಗಳಿಗೆ ಐದು ನೂರು ರೂಪಾಯಿ, ಹಾಗೆ ನಾಲ್ಕುನೂರು ರೂಪಾಯಿ ರೀಫಂಡ್ ಮಾಡಲಾಗುತ್ತದೆ. ಹಾಗೆ ನಾಲ್ಕುನೂರು ರೂಪಾಯಿ ರೀಫಂಡ್ ಮಾಡಲಾಗುತ್ತದೆ. ವಿಕಲಚೇತನರು, ಮಹಿಳಾ, ತೃತೀಯ ಲಿಂಗಿ, ಮಾಜಿ ಸೈನಿಕರು, S C C S T ಹಾಗೂ ಅಭ್ಯರ್ಥಿಗಳಿಗೆ ಶುಲ್ಕ ರೂಪಾಯಿ ಎರಡೂವರೆ ನೂರು ರೂಪಾಯಿ ಬ್ಯಾಂಕ್ ಚಾರ್ಜ್ ಹೊರತುಪಡಿಸಿ ಉಳಿದ ಹಣವನ್ನು ರೀಫಂಡ್ ಮಾಡಲಾಗುತ್ತದೆ. ಹಾಗೆ ಈ ರೈಲ್ವೆ ಹುದ್ದೆಗೆ ನೇಮಕಾತಿಯ ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭವಾಗಿದ್ದಾವೆ. ಈಗಲೇ ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿ ಅಭ್ಯರ್ಥಿಗಳೇ.